ಜೈ ಶ್ರೀರಾಮ್. ಇದು ದಿನ 18, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರ. ನಾವು ಇವಾಗ ಪೇಂಚ್ ಟೈಗರ್ ರಿಸರ್ವ್ ಮಹಾರಾಷ್ಟ್ರದಾಗಿದ್ದೀವಿ. ನೋಡ್ಬೋದು ಎಷ್ಟು ದಟ್ಟವಾದ ಕಾಡು, ಬರೀ ಹೈವೇ ಮತ್ತೆ ದಟ್ಟವಾದ ಕಾಡು ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ನನ್ನ ಸೈಕಲ್ ಇದೆ, ನೋಡ್ಬೋದು.
ರೋಡ್ ನೋಡ್ಬೋದು ಎಷ್ಟು ಸ್ಟ್ರೈಟಾಗಿದೆ ಈ ಬೆಟ್ಟದಲ್ಲಿ, ಈ ಕಾಡುಗಳ ಮಧ್ಯೆ. ಏನು ಸೇಫ್ಟಿ, ತುಂಬ ಸೇಫ್ಟಿ ಇದೆ ಇಲ್ಲಿ. ಇದು ಯಾವುದೋ ಹಳ್ಳಿಗೆ ಎಂಟ್ರಿ ನೋಡಿ, ಹೈವೇ ಪಕ್ಕದಲ್ಲಿ. ಕಾಡು ಒಳಗಡೆ ಹೋಗಬೇಕು, Pench reserve tiger reserve forest ಒಳಗಡೆ ಹೋಗಬೇಕು ಎಂಟ್ರಿ.
ನೀವು ನೋಡ್ತಾ ಇರೋದೆಲ್ಲ ಪೆಂಚ್ ರಿಸರ್ವ್ ಫಾರೆಸ್ಟ್ ಒಳಗಡೆ ಎಂಟ್ರಿ ಇದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅದು ಹೈವೇ, ನಾವು ಇತ್ ಕಡೆ ಹೋಗ್ಬೇಕು ಇವಾಗ. ನಾನಾದರೆ ಇಲ್ಲಿದ್ದೀನಿ. ಇದು ಒಳಗಡೆ ಹೋಗೋಣ ಅಂತ ಆಸೆ ಇದೆ, ಆದರೆ ಅವ್ರು ಬಿಡಲ್ಲ. ಡಿಪಾರ್ಟ್ಮೆಂಟ್ ಅವರು ಅಲ್ಲಿದ್ದಾರೆ, ಅವ್ರು ಬಿಡಲ್ಲ. ಅದಕ್ಕೋಸ್ಕರ ನಾವು ಹೈವೇನಲ್ಲಿ ಆರಾಮಾಗಿ ಮುಂದೆ ಹೋಗೋಣ. ಜೈ ಶ್ರೀರಾಮ್.
ಇದೆಲ್ಲ ಪೆಂಚ್ ರಿಸರ್ವ್ ಫಾರೆಸ್ಟೇ. ಅಂದರೆ ನಾನು ಜಾಸ್ತಿ ದೂರ ಹೋಗಿಲ್ಲ, ರೋಡ್ ಹೈವೇ ಪಕ್ಕದಲ್ಲೇ ಇದ್ದೀನಿ. ಇದೆಲ್ಲ ಪೆಂಚ್ ರಿವರ್ ಫಾರೆಸ್ಟೇ. ಈ ಥರ ಇದೆ ಒಳಗಡೆ ಸ್ಟಾರ್ಟಿಂಗಲ್ಲಿ.
ಜೈ ಶ್ರೀರಾಮ್. ಇದು 18ನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ನನ್ನ ಸೈಕಲ್ ಮತ್ತೆ ಪಂಚರ್ ಆಯಿತು, ಇವಾಗ ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಮುಂದೆ ಓಡಬೇಕು. ಮತ್ತು ಅಲ್ಲಿ ಲಾರಿ ನೋಡ್ಬೋದು ಯಾವ ಥರ ಆಕ್ಸಿಡೆಂಟ್ ಆಗಿದೆ ಅಂತ. ಓಕೆ, ಲೈಫಲ್ಲಿ ಕಷ್ಟಗಳನ್ನೋದು ಬರ್ತಾ ಇರ್ತವೆ, ನಾವು ಅದನ್ನು ಎದುರಿಸ್ಕೊಂಡು ಮುಂದೆ ಹೋಗೋದೇ ಲೈಫ್. Let's change it. ಜೈ ಶ್ರೀರಾಮ್. ನಾನು ಎಷ್ಟು ಬೆಟ್ಟದ ಮೇಲೆ ಎಷ್ಟು ಹೈಟ್ ಬಂದಿದ್ದೀನಿ ಅಂತ, ಎಷ್ಟು ಕಿಲೋಮೀಟರ್ ಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಇವಾಗ. ಇದು ಕಟ್ಕೊಂಡ್ರೆ ಉಸಿರು ಕೂಡ ಆಡ್ತಾ ಇಲ್ಲ, ಅಷ್ಟು ಹೈಟ್ ಆಗಿ ಬಂದಿದ್ದೀವಿ. ನೋಡೋಣ ಎಷ್ಟು ದೂರ ಬಂದಿದ್ದೀವಿ ಅಂತ ಹೈಟು. ಅಸಲು ಅಲ್ಲಿ ನೋಡ್ಬೋದು ಊರುಗಳು ಕೂಡ ಕಾಣಿಸ್ತಾ ಇಲ್ಲ, ಅಷ್ಟು ಮೇಲೆ ಬಂದ್ಬಿಟ್ಟಿದ್ದೀವಿ. ನನ್ನ ಹಿಂದೆ ಊರುಗಳು ಅಲ್ಲಿ ಕಾಣ್ತಾ ಇರ್ಬೋದು.
ಅಲ್ಲಿ ನೋಡ್ತಾ ಇರ್ಬೋದು ನೀವು, ಊರುಗಳು ಕೂಡ ಕಾಣ್ತಾ ಇಲ್ಲ ಅಲ್ಲಿ. ಸುಮಾರು ಒಂದಂದರೆ ಒಂದು 15 ಕಿಲೋಮೀಟ್ರು, 10 ಕಿಲೋಮೀಟ್ರು ಅಲ್ಲಿಂದ ಬಂದ್ವಿ. ಅಲ್ಲಿ ತುಂಬ ಕಡಿಮೆ ಇದೆ ನೋಡಿ ಹೈಟು, ಇಲ್ಲಿವರೆಗೂ ಬಂದ್ವಿ. ಸುಸ್ತಾಗ್ತಿದೆ, ಆಗ್ತಾ ಇಲ್ಲ ತುಳಿಯೋಕ್ಕೆ.
ತಳ್ಕೊಂಡೇ ಹೋಗ್ಬೇಕಿನ್ನ ಎಷ್ಟಿದೆಯೋ ಗೊತ್ತಿಲ್ಲ ಮೇಲಕ್ಕೆ. ಸುಮಾರು ಅಂದರೆ ಒಂದು 10 ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು ಮೇಲಕ್ಕೆ ಎಷ್ಟಿದೆಯೋ ಗೊತ್ತಿಲ್ಲ. ತುಳಿಯೋಕ್ಕಾಗ್ತಾ ಇಲ್ಲ, ತುಂಬ ಹೈಟು, ತುಂಬ ಹೈಟ್ ಇದೆ,
ಅಷ್ಟು ತುಳಿಯೋಕೆ ಆಗ್ತಾನಿಲ್ಲ.
ನೋಡೋಣ, ಹೋಗೋಣ. ಇನ್ನೂ ಎಷ್ಟು ಹೈಟ್ ಇದೆಯೋ, ಇನ್ನೂ ಎಷ್ಟು ಮೇಲಕ್ಕಿದೆಯೋ ಗೊತ್ತಿಲ್ಲ. ಇವಾಗ ನೋಡ್ತೀನಿ ನೋಡಿ ಎಷ್ಟು ಹೈಟಿಂದ ಬಂದಿದೀವಿ ಅಂತ. ಯಾಕಂದರೆ ಇಲ್ಲಿ ಓಪನ್ ಆಗಿದೆ ಸ್ವಲ್ಪ, ಅವರೇ ಕಿತ್ತಾಕಿದ್ದಾರೆ ಯಾಕೋ. ಇಲ್ಲಿ ಕರೆಕ್ಟಾಗಿ ನಾವು ಎಷ್ಟು ಹೈಟಿಂದ ಬಂದ್ವಿ ಅಂತ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಕರೆಕ್ಟಾಗಿ ಕಾಣಿಸುತ್ತೆ ನೋಡಿ ನಾವು ಯಾವ ಊರಿಂದ ಬಂದ್ವಿ ಅಂತ. ಅಲ್ಲಿ ಕೆಳಗಡೆ ಕಾಣಿಸ್ತಿರ್ಬೋದು ನಿಮಗೆ, ತುಂಬ ಹೈಟಾಗಿ ಮೇಲೆ ಬಂದಿದ್ದೀವಿ
ನೋಡಿ. ಅಲ್ಲಿ ಜೂಮ್ ಮಾಡ್ತೀನಿ, ಆ ಊರಿಂದ ಬಂದಿದ್ದೀಗ. ಮಧ್ಯಪ್ರದೇಶದಾಗ ಇರೋದು ಈ ಘಾಟು. ತುಂಬ ಕಷ್ಟ ಹತ್ತೋದು ಮಾತ್ರ, ತಳ್ಕೊಂಬಂದೆ ಅರ್ಧ. ಇಲ್ಲಿ ಬಂದು ಇಲ್ಲಿದ್ದೀವಿ ಇವಾಗ. ಇಲ್ಲಿ ಮತ್ತೆ ಮುಂದಕ್ಕೆ ನೋಡ್ತಾ ಇರ್ಬೋದು, ಮತ್ತೆ ಹೈಟ್ ಇದೆ ನೋಡಿ, ಇನ್ನೂ ಹೈಟು ಬೆಟ್ಟಗಳ ಮೇಲೆ ಇನ್ನೂ ಮತ್ತೆ ಹೋಗ್ಬೇಕು ಇವಾಗ. ಸರಿ,
ಜೈ ಶ್ರೀರಾಮ್. ನೀವೊಂದ್ಸರಿ ರುಕಾಂಡ್ ಮಧ್ಯಪ್ರದೇಶ್ ಘಾಟ್ ಸೆಕ್ಷನ್ ಅಂತ ಚೆಕ್ ಮಾಡಿ. ಎಷ್ಟು ಹೈಟ್ನಾಗಿದೆ ಅಂದರೆ ಒಂದು 13 ಕಿಲೋಮೀಟರ್ ಬಂದಿದ್ದೀನಿ ಇಲ್ಲಿಗೆ. ಈ ಘಾಟ್ ಸೆಕ್ಷನ್ನ ಹತ್ಕೊಂಡು ಊರು ಇಲ್ಲಿಂದ ಅಲ್ಲಿ ಬಿಟ್ಟು ಅಲ್ಲೆಲ್ಲ ಹತ್ತು ಬಿಟ್ಟು ನೋಡಿದ್ರೆ ಇಷ್ಟೇ ಎಷ್ಟು ಕಾಣಿಸುತ್ತೆ ಊರು, ಅಷ್ಟು ಹೈಟು ರುಕಾಂಡ್ ಅನ್ನೋ ಊರು. ಘಾಟ್ ಸೆಕ್ಷನ್ನ ಹತ್ಕೊಂಡ್ ಬಂದಮೇಲೆ ಇಲ್ಲಿ ಸಫಾರಿ ಕಾರುಗಳು ಇದರಲ್ಲೇ ಕರ್ಕೊಂಡು ಹೋಗೋದು ನಮ್ಮನ್ನು. ಹುಲಿಗಳೆಲ್ಲ ನೋಡ್ಸೋಕ್ಕೆ ಈ ಜಂಗಲಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾರನ್ನ ಬೇಕಾದರೆ ಹೋಗ್ಬೋದು ನೋಡಿ. ಜೈ ಶ್ರೀರಾಮ್. ನನಗೆ ಈ forest area Pench tiger reserve ಎಷ್ಟಿದೆ ಅಂತ ಗೊತ್ತಿರಲಿಲ್ಲ. ಇದು ನಾಗ್ಪುರ್ ಬಿಟ್ಟು ಕಾಮ್ಟಿ ಅನ್ನೋ ಊರಲ್ಲಿ ಸ್ಟಾರ್ಟ್ ಆಗುತ್ತೆ ಮಹಾರಾಷ್ಟ್ರದಲ್ಲಿ. ಅಲ್ಲಿಂದ ಹಿಡಿದು ಮಧ್ಯಪ್ರದೇಶ ಮತ್ತು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದರೆ ಟೋಟಲು 110 ಕಿಲೋಮೀಟ್ರ್ ಈ ರೋಡೆಲ್ಲ ಬರೀ ಟೈಗರ್ ರಿಸರ್ವೇ. ಇವಾಗಾದರೆ ಒಂದು ಮುಕ್ಕಾಲು ಭಾಗ ಬಂದಿದ್ದೀವಿ. ನನಗೆ ಗೊತ್ತಿರಲಿಲ್ಲ, ಇದ್ ಕಡೆ ಹೋಟ್ಲುಗಳು ಇದಾವೇನೋ ಅಂದ್ಕೊಂಡೆ. 1:30ಗೆ ಸ್ಟಾರ್ಟ್ ಆಯಿತು ಇದು ಘಾಟ್ ಸೆಕ್ಷನ್ನು. ನಾನು ಎಲ್ಲನ ಒಂದು 2, 2:30ಗೆ ಊಟ ಮಾಡ್ಕೊಳ್ಳೋಣ ಅಂತ ಮುಂದೆ ಬಂದೆ. ಬರ್ತಾ ಇದ್ದೀನಿ, ಬರೀ ಅಪ್ಪು, ಬರೀ ಘಾಟ್ ಸೆಕ್ಷನ್, ಬರೀ ಬೆಟ್ಟಕ್ಕೆ ಹತ್ತೋದೇ ಐತೆ ಎಲ್ಲ. ಇವಾಗ ಟೈಮು 4 ಗಂಟೆ ಆಯಿತು, ಇನ್ನೂ ಊಟ ಸಿಕ್ಕಿಲ್ಲ, ನೀರು ಖಾಲಿ, ಏನೂ ಇಲ್ಲ ನನ್ನ ಹತ್ರ ಇವಾಗ ತಿನ್ನೋಕ್ಕೆ. ಸ್ವಲ್ಪ ಗ್ಲೂಕೋಸ್ ಪೌಡರ್ ಇದೆ, ಅದನ್ನ ತಿನ್ಕೊಂಡು ಇಲ್ಲಿಂದ ಮುಂದೆ ಹೋಗ್ಬೇಕು. ಇವಾಗ ಹೋಟ್ಲ್ ಎಲ್ಲಿ ಸಿಗುತ್ತೋ ಈ ಘಾಟ್ ಸೆಕ್ಷನಲ್ಲಿ ಏನು ಗೊತ್ತಾಗ್ತಾ ಇಲ್ಲ.
ಜೈ ಶ್ರೀರಾಮ್. ಇನ್ನು ಹತ್ಕೊಂಡು ಬರ್ತಾನೆ ಇದ್ದೀನಿ. ಅಲ್ಲಿ ಯಾರೋ ಲಾರಿ ನಿಲ್ಸಿದ್ದಾರೆ, ಅವ್ರ ಹತ್ರ ನೀರಿದೆಯೇನೋ ಕೇಳೋಣ. ಪಾನಿ ಅಲ್ಲ, ನೀರಾದರೆ ಕೊಟ್ಟರು, ಸ್ವಲ್ಪ ಕುಡ್ಕೊಂಡು ಬಂದೆ ಆರಾಮ್. ಇವಾಗ ಪರವಾಗಿಲ್ಲ ಸ್ವಲ್ಪ. ಜೈ ಶ್ರೀರಾಮ್. ನನ್ನ ಸೈಕಲ್ ಮತ್ತೆ ಪಂಚರ್ ಆಯ್ತು. ಎಲ್ಲಿ ಆಗಿದೆ ಗೊತ್ತಾ? ಘಾಟ್ ಸೆಕ್ಷನಲ್ಲಿ ಪಂಚರ್ ಆಗಿದೆ. ಸದ್ಯಕ್ಕೆ ಇಲ್ಲೊಂದು ಡಾಬಾ ಸಿಕ್ತು ನನಗೆ ಊಟ ಮಾಡೋಕ್ಕೆ. ಇಲ್ಲಿ ಊಟ ಮಾಡಿಕೊಂಡು ಪಂಚರ್ ಹಾಕ್ಕೊಂಡು ಮುಂದೆ ಹೋಗ್ತಾನ. ಗೊತ್ತಿಲ್ಲ ಪೆಟ್ರೋಲ್ ಬಂಕ್ ಇದೆ ಅಂತ. ಒಟ್ಟಿನಲ್ಲಿ ಸ್ವಲ್ಪ ಧೈರ್ಯ, ಪಂಚರ್ ಹಾಕೋಕ್ಕೆ ನೀರು ಕೂಡ ಸಿಗುತ್ತೆ ಇಲ್ಲಿ. ಜೈ ಶ್ರೀರಾಮ್. ಯಾವ ಕಾಲದಲ್ಲಿ ಏನು ಅದೃಷ್ಟ ಮಾಡಿದ್ನೋ ಗೊತ್ತಿಲ್ಲ. ಇಲ್ಲಿ ಡಾಬಾ ಐತೆ, ಮುಂದೆ 1 ಕಿಲೋಮೀಟ್ರಲ್ಲಿ ಪೆಟ್ರೋಲ್ ಬಂಕ್ ಐತೆ. ಇಲ್ಲೇ ಪಂಚರ್ ಆಗಿತ್ತು. ಇವಾಗ ಇಲ್ಲಿ ಊಟನೂ ಸಿಕ್ತು ನನಗೆ. 3 ಅವರ್ಸಿಂದ ಊಟ ಇರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಊಟ ಮಾಡ್ಕೊಂಡು ಪಂಚರ್ ಹಾಕ್ಕೊಂಡು ಮುಂದೆ ಹೋಗೋದು. ಜೈ ಶ್ರೀರಾಮ್. ಇದು 19ನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಇಲ್ಲಿ ಒಂದು ವಿಚಿತ್ರ ಏನಂದ್ರೆ, ನಮ್ಮ ಕಡೆ ಇಟ್ಟಿಗೆ ಗುಂಡ ಸ್ಕ್ವೇರ್ ಟೈಪು ಅಥವಾ ರೆಕ್ಟ್ಯಾಂಗ್ಯುಲರ್ ಟೈಪು, ಬಾಕ್ಸ್ ಟೈಪ್ ಕಟ್ತಾರಲ್ವಾ, ಇಲ್ಲಿ ರೌಂಡ್ ರೌಂಡ್ ಆಗಿ ಕಟ್ಟಿದ್ದಾರೆ. ಇಲ್ಲಿ ನೋಡಿ, ಫುಲ್ ರೌಂಡ್ ಥರ ಕಟ್ಟಿದ್ದಾರೆ. ಇವ್ರದ್ದೊಂದು ಸ್ಟೈಲು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಇನ್ನು ನೀವೇನು ನೋಡ್ತಾ ಇದ್ದೀರಾ, ಇದ್ರ ಇಸ್ಕಾ ನಾಮ್ ಕ್ಯಾ ಭಾಯ್? ಇಸ್ಕಾ ನಾಮ್ ಪೋವಾ. ಪೋವಾ ಪೋವಾನಂತೆ ಹೆಸರು. ಮಹಾರಾಷ್ಟ್ರದಿಂದ ಹಿಡಿದು ಇದೇ ಡೈಲಿ ಟಿಫನ್ ಆಗೋಯ್ತು ನಂದು. ಟಿಫನ್ ಕೂಡ ಸಿಗಲ್ಲ, ಸಿಕ್ಕಿದ್ರೆ ಬೋಂಡ ಸಿಗುತ್ತೆ, ಇಲ್ಲಾಂದರೆ ಇದು ಸಮೋಸ ಅಷ್ಟೇ. ಅಂದರೆ ಸುಕ್ತರ್ ಅನ್ನೋ ಊರು ಮಧ್ಯಪ್ರದೇಶದಲ್ಲಿರೋದು. ಇಲ್ಲಿ ಹೋಗ್ತಾ ಇದ್ರೆ ಒಂದು ಸುಂದರವಾದ ರಾಮನ ದೇವಸ್ಥಾನ ಕಾಣಿಸ್ತು ನನಗೆ. ಹೋಗಿ ನೋಡೋಣ ಒಳಗಡೆ. ಈಗ ಒಳಗಡೆ ಹೋಗೋಣ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಜೈ ಶ್ರೀರಾಮ್. ಶಿವ ಶಿವ ದೇವರು, ಹನುಮಾನ್ಜಿ ಇದ್ದಾರೆ. ಮತ್ತೆ ಇಲ್ಲಿನ್ನ ಎಲ್ಲ ಕಟ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಗಣೇಶ ದೇವರು. ಮತ್ತೆ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇದ್ದಾರೆ ನೋಡ್ಬೋದು. ಮತ್ತೆ ಇಲ್ಲಿ ಮೈನ್ ದೇವಸ್ಥಾನಕ್ಕಾದ್ರೆ ಬಂದಿದ್ದೀನಿ ನೋಡಿ, ಒಳಗಡೆ ಗರ್ಭಗುಡಿಯಲ್ಲಿ.
ಇದೆಲ್ಲ ನೋಡ್ಬೋದು, ದುರ್ಗಾವತಿ ದೇವರು. ಜೈ ಶ್ರೀರಾಮ್. ಈ ಸಾರಿ ನಿಮಗೆ ಒಂದು ಹನುಮಾನ್ ವಿಗ್ರಹ ನೋಡ್ತೀನಿ. ಹನುಮ ರಾಮ ಲಕ್ಷ್ಮಣನ ಹೇಗೆ ಎತ್ಕೊಂಡು ಈ ಭುಜದ ಮೇಲೆ ಹಾಕೊಂಡಿರೋದು ಅಂತ ತೋರಿಸ್ತೀನಿ. ನೋಡಿ, ಅಲ್ಲಿ ಹನುಮ ರಾಮ ಲಕ್ಷ್ಮಣನ ಮೇಲೆ ಭುಜದ ಮೇಲೆ ಎತ್ಕೊಂಡಿದ್ದಾರೆ. ಜೈ ಶ್ರೀರಾಮ್. ಸ್ವಲ್ಪ ಜನ ಎಂಥವ್ರು ಇರ್ತಾರಂದ್ರೆ, ಈ ರೋಡ್ಗಳಲ್ಲಿ ಇದನ್ನ ಏನಕ್ಕೆ ಇಡಬೇಕು ನೋಡಿ, ಯಾವ ಥರ ಇದೆ ಅಂತ. ಉದ್ದೇಶಪೂರ್ವಕವಾಗಿ ಇದನ್ನ ಇಟ್ಟಿರೋದು. ಪಕ್ಕ ಯಾವ ಗಾಡಿಯನ್ನ ಹೋಗ್ಲಿ ಪಂಚರ್ ಆಗೋದಂತೂ ಗ್ಯಾರಂಟಿ. ಸ್ವಲ್ಪ ದೂರ ಬಿಸಾಕೋಣ ಇದನ್ನ. ಜೈ ಶ್ರೀರಾಮ್. ಇವಾಗ ನಾವೊಂದು ಸಿಂಕ್ಲಾರ್ನ ಹತ್ರಕ್ಕೆ ಹೋಗ್ತಾ ಇದ್ವಿ ಸ್ನಾನ ಮಾಡೋಕ್ಕೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನಿಮಗೂ ತೋರಿಸ್ತೀನಿ. ಇದು ನೋಡ್ಬೋದು, ಇದ್ರ ಮೇಲೆ ನಾವು ಬಂದಿದ್ದೀವಿ ಇವಾಗ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಓ ಭಯ್ಯ, ಆ ಥರ ಎಗರ್ತಾ ಇದೆ. ಸಿಂಕ್ಲರ್ ಬೇಕಾಗಿಲ್ಲ, ಆ ಥರ ಅಷ್ಟು ಹೈಟು. ಅಲ್ಲೂ ರೋಡ್ ಒಳಗಡೆವರೆಗೂ ಬೀಳ್ತಾ ಇದೆ ಇದು. ನಾನಿಲ್ಲಿ ಸ್ವಲ್ಪ ನೀರನ್ನ ಮೇಲೆ ಹಾಕೋಣ ಅಂತ ಬಂದೆ.
ಇಂಥ ಬಿಸಿಲಲ್ಲಿ ಇಂಥ ನೀರು ಸಿಕ್ಬಿಟ್ರೆ ಆ ಖುಷಿನೇ ಬೇರೆ. ಫುಲ್ಲು ಬಿಸಿಲು, ಮುಖಕ್ಕೆ ಈಟ್ ಗಾಳಿ ಹೊಡಿತಾ ಇದೆ. ಅದಕ್ಕೋಸ್ಕರ ಇಂಥ ನೀರನ್ನ ನೋಡಿಬಿಟ್ಟು, ಇಂಥ ನೀರು ಸಿಕ್ಕರೆ ಇಂಥ ಬಿಸಿಲಲ್ಲಿ ಯಾರು ತಾನೇ ಬಿಡ್ತಾರೆ. ಯಾವ ಥರ ಫ್ರೆಶ್ಶಾಗಿ ಎಗರ್ತಾ ಇದೆ ಕುಡಿಯೋ ನೀರು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು ನಾನು. ತುಂಬ ಖುಷಿ ಆಯಿತು. ನಾನು ಬಟ್ಟೆನೆಲ್ಲ ನೆನೆಸ್ಕೊಬಿಟ್ಟು ಇವಾಗ ಇಲ್ಲಿಂದ ಮುಂದೆ ಓಡಬೇಕು. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನಾನು ಈ ಹೋಟ್ಲಿಗಾದ್ರೆ ಬಂದೆ ಊಟ ಮಾಡೋಣ ಅಂತ. 4 ತಂದೂರಿ ರೊಟ್ಟಿ ಮತ್ತು ದಾಲ್ ಫ್ರೈ ತಗೊಂಡೆ. ಇವರು ಅಭಿಮಾನಿಯವರು ನನ್ನ ಹತ್ರ ಕಾಸೇ ತಗೊಂಡಿಲ್ಲ. ಎಷ್ಟು ಕೇಳಿದ್ರು ತಗೊತಾ ಇಲ್ಲ. ನಾನು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಅವರು ತಗೊಂಡಿಲ್ಲಂತೆ. ಜೈ ಶ್ರೀರಾಮ್, ಒಳ್ಳೇದಾಗಲ್ಲ ಅವ್ರಿಗೆ.
ಶ್ರೀರಾಮ್, ನಾನು ಅಂದರೆ ಮಧ್ಯಪ್ರದೇಶ ಸಾದಕ್ ಸಿಯೋನಿ ಅನ್ನೋ ಊರ್ನಾಗೆ ಬಂದಿದ್ದೀನಿ. ನೋಡಿ, ಈ ನೀರನ್ನ ಎಲ್ಲಿಂದ ಇಲ್ಲಿಂದ ಊರೊಳಗಡೆ ಎತ್ಕೊಂಡು ಹೋಗ್ತಾರಂತೆ. ಇಷ್ಟು ದೂರದಿಂದ ಕುಡಿಯೋ ನೀರನ್ನ ಎತ್ಕೊಂಡು ಹೋಗ್ತಾರಂತೆ. ನಮ್ಮ ಇಂಡಿಯಾ ಇಷ್ಟು ಡೆವಲಪ್ ಆದರೂ ಕೂಡ ಎಲ್ಲ ಆಗಿದೆ, ಡೆವಲಪೇ ಆಗಿಲ್ಲ ನೋಡಿ. ಇಷ್ಟು ದೂರಿಂದ ಎತ್ಕೊಂಡು ಹೋಗೋ ಅವಶ್ಯಕತೆ ಏನು? ಈ ಊರು MLA ಅವರು ಒಂದೆರಡು ಬೋರ್ವೆಲ್ ಹಾಕ್ಸೋಕ್ಕಾಗಲ್ವ ಈ ಊರಿಗೋಸ್ಕರ? ನೋಡಿ, ಇಷ್ಟು ದೂರದಿಂದ ನೀರು ಎತ್ಕೊಂಡು ಹೋಗ್ಬೇಕು. ಇದರಲ್ಲಿ ಇಟ್ಕೊಂಡು ಅದು ಇದರಲ್ಲಿ ಹೊಡೆದ್ಬಿಟ್ಟು ಎತ್ಕೊಂಡು ಹೋಗ್ಬೇಕು. ಶ್ರೀರಾಮ್, ನಾನಿವಾಗ ನಿಮಗೆ ಒಂದು ಪ್ಲೇಸ್ ತೋರಿಸ್ತೀನಿ. ಇಂಥ ಪ್ಲೇಸ್ಗಳನ್ನ ನೋಡಿದ್ರೆ ನಿಮಗೆ ಎಷ್ಟು ಜನಕ್ಕೆ ಟ್ರಾವೆಲ್ ಮಾಡಬೇಕು ಅನಿಸುತ್ತೆ, ನಮಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ನೋಡ್ತಾ ಇರ್ಬೋದು, ನಾನು ಹಿಂದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಹತ್ತು ಕಡೆ ಕೂಡ ಇದೆ. ಇಲ್ಲಿಂದ ನೋಡ್ಬೋದು ಗ್ರೀನರಿ ಹೇಗಿದೆ ಅಂತ. ಕಡೆ ಕೂಡ ನೋಡ್ಬೋದು. ವಾಹ್. ನನಗಂತೂ ಲೈಫ್ ಲಾಂಗ್ ಟ್ರಾವೆಲ್ ಮಾಡ್ಬೇಕು ಅನ್ಸುತ್ತೆ ಇಂಥ ಪ್ಲೇಸ್ಗಳನ್ನೆಲ್ಲ ನೋಡ್ತಾ ಇದ್ರೆ. ಅಲ್ಲಿ ನೋಡಿ, ಬೋಟಲ್ಲಿ ಯಾರನ್ನೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗ್ಬೇಕು ಅನಿಸ್ತಿದೆ. ಟ್ರೈ ಮಾಡೋಣ ಅಲ್ಲಿಗೆ ಹೋಗ್ಬಿಟ್ಟು. ಹಾಗೆ ನೋಡಿ, ಆ ಬೆಟ್ಟದ ಮೇಲೆ ಎಷ್ಟು ಬ್ಯೂಟಿಫುಲ್ ಆದಂಥ ದೇವಸ್ಥಾನವಿದೆ. ಮೆಟ್ಗೆಗಳಿದ್ದಾವೆ ಅಲ್ಲಿ, ದಾರಿ ಏನಿಲ್ಲ ಹೋಗೋಕ್ಕೆ, ಮೆಟ್ಗೆಗಳಿರೋದು. ಜೈ ಶ್ರೀರಾಮ್. ನಾವು ಅಯೋಧ್ಯೆ ನೋಡ್ಬೇಕಂತ ಫಿಕ್ಸ್ ಆಗಿದ್ವಲ್ಲ, ಮತ್ತೆ ಇಂಥ ಘಾಟ್ ಸೆಕ್ಷನ್ಗಳು ಎಷ್ಟೇ ಬಂದರೂ ಕೂಡ ಮುಂದೆ ಹೋಗ್ತಾ ಇರೋದಷ್ಟೇ ನುಗ್ಗಿಕೊಂಡು. ಒಂದ್ಸಾರಿ ಫಿಕ್ಸ್ ಆದರೆ ಗೋಲ್ ರೀಚ್ ಆಗೋವರೆಗೂ ಹಿಂದಕ್ಕೆ ಹೋಗೋ ಮಾತೇ ಇಲ್ಲ, ಹೋಗ್ತಾ ಇರೋದು ಜೈ ಶ್ರೀರಾಮ್ ಅನ್ಕೊಂಡು ಅಷ್ಟೇ. ಎಷ್ಟೇ ಘಾಟ್ ಸೆಕ್ಷನಲ್ಲಿ ಬಂದರು ಹೋಗ್ತಾ ಇರೋದು. ಇಂಥ ಘಾಟ್ಗಳು ಎಷ್ಟೇ ಬಂದರು ಹಮ್ ಜುಕೇಗಾ ನೈ. ಜೈ ಶ್ರೀರಾಮ್ ಬೋಲು, ಹಾಗೆ ಜಾವು. ಜೈ ಶ್ರೀರಾಮ್. ಆದರೂ ಇಂಥ ತುಂಬ ವೆಯ್ಟ್ ಹಾಕ್ಕೊಂಡು ಬರ್ತಾ ಇರೋ ಲಾರಿಗಳಿಗೆ ಬ್ಯಾಲೆನ್ಸ್ ಸಿಗದೆ ನೋಡ್ಬಿಡಿ, ಅಲ್ಲಿ ಗುದ್ಬಿಟ್ಟಿರೋದು. ಏನಕ್ಕೋ ಗುದ್ಬಿಟ್ಟಿದೆ, ತನಕ ಬಂದ್ಬಿಟ್ಟಿದೆ. ಬರೋ ಗಾಡಿಗಳಿಗೆಲ್ಲ ಅಡ್ಡ ಆಗ್ತಿದೆ ಇದು. ಎಷ್ಟು ಹತ್ತು ಕಡೆ ಹೋಗಿದೆ ನೋಡಿ.
ನಾನೇನನ್ನ ಹೆಲ್ಪ್ ಇದು ಹಿಂದಕ್ಕೆ ತಳ್ಳೋಣ ಅಂತ ಹೋದೆ, ಎಳೆದ್ರೆ ಆ ಕಷ್ಟ ತುಂಬ ಬರ್ತಾನೆ ಇಲ್ಲ ಹಿಂದಕ್ಕೆ. ಎಷ್ಟು ವೆಯ್ಟ್ ಇದೆ ಅಂದರೆ ಅದು ಅಲ್ಲಿಗೆ ಕಟ್ಟಾಗಿಲ್ಲ, ಅದು ಹಂಗೆ ಬಗ್ಗೆ ಇದು ಬೆಂಡಾಗಿದೆ ಅಷ್ಟೇ. ಎಷ್ಟು ಎಳೆದ್ರು ಆಗ್ತಾನೆ ಇಲ್ಲ, ಹಿಂದಕ್ಕೆ ಬಂದ್ಬಿಡ್ತಾ ಇದೆ. ಆದರೆ ಸ್ವಲ್ಪ ಬಂತು, ನಾನು ಅಲ್ಲಿಗೆ ಬಿಟ್ಬಿಟ್ಟು ಇವಾಗ ನಿಲ್ತು.
ಓಕೆ ಓಕೆ.
ಹಾಗೆ ಬಿಟ್ಟು ಇಲ್ಲಿ ಕಲ್ಲು ಕೂಡ ಸಿಕ್ತಿಲ್ಲ, ಅಲ್ಲಿ ಏನೋ ಇಡೋಣ ಅಂದರೆ.
ಮೋಮು ಎಷ್ಟು ತಳ್ಳಿದ್ರು ಆಗ್ತಾ ಇಲ್ಲ, ಹತ್ಸಕ್ಕಂತೂ ಆಗಲ್ಲ, ತಳ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ ಲಾರಿಗಳು ಎಷ್ಟು ಸ್ಲೋ ಆಗಿ ಬರ್ತಿದ್ದಾವೆ. ನನಗೋಸ್ಕರ ಲಾರಿನ ನಿಲ್ಲಿಸ್ಬಿಟ್ಟು ತಣ್ಣಗಿರೋ ನೀರು ಕೊಡೋಕ್ಕೆ ಇಸ್ಕೊಂಡವ್ರೆ ಬಾಟ್ಲು. ಘಾಟ್ ಸೆಕ್ಷನಲ್ಲಿ ನೀರು ಕೊಟ್ಟರೆ ಒಂಥರ ಖುಷಿ ಆಗುತ್ತೆ. ಜೈ ಶ್ರೀರಾಮ್. ನಾವಿವಾಗ ಗಂಗವಾರ ಅನ್ನೋ ವಿಲೇಜು ಮಧ್ಯಪ್ರದೇಶನಾಗಿರೋದು, ಅಲ್ಲಿಗೆ ಬಂದಿದ್ದೀವಿ. ಈ ಹಳ್ಳಿಗಳೆಲ್ಲ ಆಲ್ಮೋಸ್ಟ್ ಕುಡಿಯೋದೆಲ್ಲ ಇದೇ ನೀರೇ, ಇದೇ ನೀರೇ. ಬಿಜ್ನಿ ರಿವರ್ ಇದು, ಬಿಜ್ನಿ ರಿವರ್. ನಾನು ತುಂಬ ಹಳ್ಳಿಗಳೆಲ್ಲ ನೋಡ್ತಾ ಇದ್ದೀನಿ, ಬಂದು ಎತ್ಕೊಂಡು ಹೋಗ್ತಾ ಇರ್ತಾರೆ ಇದೇ ನೀರನ್ನ ಕುಡಿಯೋಕೆ ಕೂಡ. ಹಾಲ್ ಹೋಟ್ಲಲ್ಲಿ ಕೂಡ ಇದೇ ಬಳಸ್ತಾರೆ. ಹೋಟ್ಲವ್ರು ಕೂಡ ಫಿಲ್ಟರ್ ನೀರು ಕೊಡೋದಿಲ್ಲ, ಇದೇ ನೀರನ್ನೇ ಬಳಸ್ತಾರೆ ನೋಡಿ. ಲೊಕೇಶನ್ ಅದಕ್ಕೂ ಸಖತ್ತಾಗಿದೆ. ನೀರು ತುಂಬಾ ಇದೆ ಇಲ್ಲಿ ಈ ಕಡೆ ಜಮೀನುಗಳಿಗೆಲ್ಲ, ಆದ್ರೆ ಅವರು ಮಳೆಗೋಸ್ಕರ ಕಾಯ್ತಾ ಇದ್ದಾರೆ ಅನ್ಸುತ್ತೆ. ಅಗೋ ಅದೇ ಗಂಗವಾರ ಅನ್ನೋ ವಿಲೇಜು ಇದೆ ನೋಡಿ. ಈ ಊರಿನವರೆಲ್ಲ ಕುಡಿಯೋದು ಇದೇ ನೀರನ್ನೇ. ಅಬ್ಬಬ್ಬ ಏನಪ್ಪು ಅದೆಲ್ಲ ಸರಿ ಹೋಗದೆ. ಇದು ಕಬ್ಬು ಸ್ವಲ್ಪ ಇಸ್ಕೊಂಡೆ ಯಾರ ಹತ್ರನೋ, ಆ ಲಾರಿಯವ್ರ ಹತ್ರ. ಅಯ್ಯೋ ಎಷ್ಟಪ್ಪು ಶ್ರೀರಾಮನೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ ಎಲ್ಲರಿಗೂ. ನಾನು ಆಲ್ ಇಂಡಿಯಾ ಸೈಕಲ್ ರೈಡ್ ಮಾಡ್ತೀನಿ. ಇವತ್ತು ವರ್ಲ್ಡ್ ಬೈಸಿಕಲ್ ಡೇ. ಇವಾಗ ನಾನು ಕರೆಂಟ್ಲಿ ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಸೈಕಲ್ ರೈಡ್ ಮಾಡ್ತಾಯಿದ್ದೀನಿ. ಇವತ್ತು ವರ್ಲ್ಡ್ ಬೈಸಿಕಲ್ ಡೇ ಆಗಿರೋದ್ರಿಂದ ನನ್ನ ಸೈಕಲ್ಗೆ ತುಂಬ ಧನ್ಯವಾದ. ಇದು 20ನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. 1350 ಕಿಲೋಮೀಟ್ರ್ ಇವತ್ತಿಗೆ ಕಂಪ್ಲೀಟ್ ಆಗಿದೆ. ಬೆಳಗ್ಗೆ ಬೆಳಗ್ಗೆನೇ ಶಿವ ಸ್ಟ್ಯಾಚು ನೋಡಿದೆ ನಾನು. ನೋಡಿಸಿ ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹೈವೇ ಪಕ್ಕದಲ್ಲಿದೆ, ಮಧ್ಯಪ್ರದೇಶ.
ವ್ಯೂ ಅಂದರೆ ಇದು ಹೇಗಿದೆ ನೋಡಿ, ಬಬ್ಬ ಸಖತ್ತಾಗಿದೆ. ಇವಾಗ ನಾವಾದರೆ ಇನ್ನೊಂದು ಬ್ಯೂಟಿಫುಲ್ ಆದಂಥ ಪ್ಲೇಸ್ಗೆ ಬಂದಿದ್ದೀವಿ, ಬುದ್ವಾನ, ಮಧ್ಯಪ್ರದೇಶದ ಈ ಊರು. ನೋಡೋಣ. ನೋಡ್ಬೋದು ಎಷ್ಟು ರಾಕ್ಸ್ ಕಲ್ಲುಗಳನ್ನ ಅಲ್ಲಿ ಹಾಕಿದ್ದಾರೆ. ಒಣಗೋಗಿದೆ ಕೆರೆ ಎಲ್ಲ, ಕಾಲುವೆ ದೊಡ್ಡದಿದು ಒಣಗೋಗಿದೆ. ಇನ್ನು ಲಾಂಗ್ ನೋಡ್ಬೋದು ಹತ್ತು ಕಡೆ, ಅಲ್ಲಿ ನೋಡ್ಬೋದು ಇನ್ನೂ ಚೆನ್ನಾಗಿದೆ. ಬಬ್ಬಾ, ಈ ಕಲ್ಲುಗಳ ಮಧ್ಯೆ ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ಸ್ವಲ್ಪ ಡೇಂಜರೇ. ಇದ್ರ ಮೇಲೆ ನೋಡಿ ಬಿದ್ದರೆ ಪಕ್ಕ ರೋಡ್ ಒಳಗಡೆ ಬರುತ್ತೆ ಕಲ್ಲುಗಳು. ಹತ್ಕೊ ಬಂದಿದ್ದು ಹೇಗಿದೆ ಅಂತ ನೋಡಿ. क्या है और किसके लिए यूज करते हैं?
क्या?
उधर ये हाँ हाँ।
ये रखे है जो। ये लकड़ी कंडा है ना, सब्जी रोटी चावल बनाने के लिए।
हाँ, इधर डालता ना।
हाँ।
Okay okay.
तुम्हारे को चाहिए क्या?
नहीं नहीं नहीं।
हाँ।
फोटो के लिए आया. ನೋಡಿ ಫ್ರೆಂಡ್ಸ್, ಇಲ್ಲಿ ಇದನ್ನ ನಾನು ನೋಡಿ ಎಷ್ಟು ದಿನ ಆಗಿದೆಯೋ ನಮ್ಮ ಕರ್ನಾಟಕದಲ್ಲಿ. ನಾನು ಚಿಕ್ಕವನಿದ್ದಾಗ. ಜೈ ಶ್ರೀರಾಮ್. ನಾನು ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಇದು ನೋಡ್ಬೋದು ಬಂಡೆಗಳು. ಒಂದು ಪಾರ್ಕ್ ಥರ ಮಾಡಿದ್ದಾರೆ ಒಳಗಡೆ. ಹೇಗಿದೆ ಅಂತ ನೋಡೋಣ. ಬಂಡೆಗಳಲ್ಲಿ ಏನು ಗುರು, ಪೆಟ್ರೋಲ್ ಬಂಕ್ ಹತ್ರ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡ್ಬೋದು ನೀವು. ಅಲ್ಲೇನೋ ಮಾಡಿದ್ದಾರೆ ಒಳಗಡೆ, ಬೀಗ ಹಾಕ್ಬಿಟ್ಟಿದ್ದಾರೆ, ಲಾಕ್. ನೋಡಿ ಆ್ಯಕ್ಚುಲಿ ಇದೆಲ್ಲ ಬಂಡೆ ಅಲ್ಲ, ಇದನ್ನ ಈ ಒಂದು ಬಂಡೆನ ಇಬ್ಬರು ಎತ್ತು ಬಿಡ್ಬೋದು. ಬಂಡೆ ಅಲ್ಲ ಅದು, ಮಾಡಿರೋದು ಆ ಥರ ಬಂಡೆ ಥರನೇ ಮಾಡಿದ್ದಾರೆ. ಮೂವಿಗಳಲ್ಲೆಲ್ಲ ಯೂಸ್ ಮಾಡ್ತಾರಲ್ವಾ ಬಂಡೆಗಳು ಎತ್ತೋದು ಅವೆಲ್ಲ, ಇವನ್ನೇ ಎತ್ತೋದು ಅವರು. ಶ್ರೀರಾಮ್. ಜಬಲ್ಪುರ್ಗೆ ಇನ್ನು 66 ಕಿಲೋಮೀಟರ್ ಇದೆ. ಧೂಮಾಗೆ 1 ಕಿಲೋಮೀಟರ್ ರೈಟ್ ಸೈಡು ಬೇಡ, ಜಬಲ್ಪುರ್ಗೆ ಹೋಗೋಣ. ಜೈ ಶ್ರೀರಾಮ್. ಹೈವೇ ಪಕ್ಕದಲ್ಲಿ ಬಾವಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಥರ ಸಿಮೆಂಟ್ನಲ್ಲಿ ದಿಂಡೆ ಕಟ್ಬಿಟ್ರೆ ಎಷ್ಟು ಮಳೆ ಬಂದರೂ ಕೂಡ ಮಣ್ಣು ಒಳಗಡೆ ಹೋಗಲ್ಲ. ಬಾವಿ ಎಷ್ಟು ವರ್ಷ ಆದರೂ ಬೇಕಾದರೂ ಹಿಂಗೆ ಇರುತ್ತೆ. ಒಳಗಡೆ ನೋಡ್ಬೋದು, ನೀರು ಎಷ್ಟು ಫ್ರೆಶ್ ಆಗಿದೆ ನೋಡಿ. ಮಣ್ಣು ಸ್ವಲ್ಪ ಕೂಡ ಬರಲ್ಲ ಎಷ್ಟು ಮಳೆ ಬಂದರೂ ಕೂಡ. ಈ ಥರ ಮಾಡಿಸ್ಬಿಟ್ರೆ ಚೆನ್ನಾಗಿರುತ್ತೆ ಬಾವಿಗಳನ್ನ. ಎಷ್ಟು ವರ್ಷ ಬೇಕಾದರೂ ಹೂಳೋಗಲ್ಲ ಇದು.